ನಮಸ್ಕಾರ ವೀಕ್ಷಕರೇ, Vikasana ಟಿವಿಗೆ ಸ್ವಾಗತ. ನಾನು ಚಂದನ್ ಈಶ್ವರಮಂಗಲ. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಐನೂರ ತೊಂಬತ್ತೈದು ಗಳಿಸಿ ರಾಜ್ಯಕ್ಕೆ ಐದನೇ ಸ್ಥಾನ ಪಡೆದ ಕಾಣಿಯೂರಿನ ಪದವಿ ಪೂರ್ವ ಕಾಲೇಜಿನ ಶ್ರೀ ವಿದ್ಯಾ ಇವರಿಗೆ ವಿವೇಕಾನಂದ ಪದವಿ ಕಾಲೇಜಿನಿಂದ ವಿಶೇಷ ಸನ್ಮಾನವನ್ನು ಮಾಡಲಾಯಿತು. ದ್ವಿತೀಯ ಪಿ ಯು ಸಿಯಲ್ಲಿ ಐನೂರ ತೊಂಬತ್ತೈದು ಮಾರ್ಕ್ ತೆಗೆದಿದ್ದೀರಿ, ಇದು ತೆಗಿಲಿಕ್ಕೆ ಹೇಗೆ ಸಾಧ್ಯ ಆಯಿತು? ಈ ಹಳ್ಳಿಯ ಕಾಲೇಜಿಂದ ಈ ಹಳ್ಳಿಯ ಕಾಲೇಜನ್ನು ಯಾಕೆ ನೀವು ಆರಿಸ್ಕೊಂಡ್ರಿ?
ನನಗೆ ಇಲ್ಲಿ ಟೀಚರ್ಸ್ ಆಮೇಲೆ ಪೇರೆಂಟ್ಸ್ ಎಲ್ಲರದ್ದು ತುಂಬ ಸಪೋರ್ಟ್ ಇತ್ತು. ಆಮೇಲೆ ಹಳ್ಳಿಯ ಕಾಲೇಜ್ ಯಾಕೆ ಹೇಳಿದರೆ, ಟೀಚಿಂಗ್ ನೋಡಲಿಕ್ಕೆ ಹೋದರೆ ನಮ್ಮ ಇಲ್ಲಿಯ ಕಾಣಿಯೂರು ಕಾಲೇಜೇನು ಕಡಿಮೆ ಅಂತ ಇರಲಿಲ್ಲ. ಎಲ್ಲ ಸಬ್ಜೆಕ್ಟಿಗೂ ಚಂದ ಟೀಚ್ ಮಾಡ್ತಿದ್ರು. ಯಾವುದೇ ಹೊತ್ತಿಗೆ ಕೇಳಿದ್ರು, ಏನೇ ಡೌಟ್ಸ್ ಇದ್ದರೆ ಅದನ್ನು ಬೇಗ ಬೇಗ ಕ್ಲಿಯರ್ ಮಾಡ್ತಿದ್ರು. ಲ್ಯಾಬು ನಮಗೆ ಫಿಸಿಕ್ಸ್ ಮತ್ತು ಸಾರಿ ಕೆಮಿಸ್ಟ್ರಿ ಮತ್ತು ಬಯಾಲಜಿ ಲ್ಯಾಬ್ ಒಟ್ಟಿ ಒಟ್ಟಿಗೆ ಇದ್ದದ್ದು. ಹಾಗಂತೇಳಿ ಲ್ಯಾಬಲ್ಲಿ ಫೆಸಿಲಿಟೀಸ್ ಎಲ್ಲ ಚಂದ ಕೊಟ್ಟಿದ್ದಾರೆ ನಮಗೆ. ಅಥವಾ ಯಾವುದೇ ಈಗ ಯಾವುದೇ ಸಬ್ಜೆಕ್ಟಲ್ಲಾದರೂ ಡೌಟ್ ಬಂದಿದ್ದರೆ ಅವ್ರು ಚಂದ ಕ್ಲಿಯರ್ ಮಾಡಿದ್ದಾರೆ. ಹಳ್ಳಿಯ ಕಾಲೇಜ್ ಯಾಕೆ ಹೇಳಿದರೆ, ಇಲ್ಲಿ ಎಂತ ನಮಗೇನಾದರೂ ಸಮಸ್ಯೆ ಆಗಿದ್ದರೆ ನಾವು ಬೇರೆ ಕಾಲೇಜಿಗೆ ಹೋಗ್ಬೋದಿತ್ತು. ಹಾಗಂತೇಳಿ ಹಾಗಂತೇಳಿ ಇಲ್ಲಿ ಒಳ್ಳೆ ಟೀಚಿಂಗ್ ಇದ್ದ ಕಾರಣ ನಾನು ಇಲ್ಲಿಗೆ ಚೂಸ್ ಮಾಡಿದೆ.
ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ರಾ ಹೇಗೆ?
ಹಾಂ, ಫ್ರೆಂಡ್ಸು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಯಾವಾಗಾದರೂ ಕಾಂಪಿಟಿಷನ್ಸಿಗೆ ಅದಕ್ಕೆ ಇದಕ್ಕೆಲ್ಲ ಹೋಗುವಾಗ ಏನಾದರೂ ನೋಟ್ಸ್ ಎಲ್ಲ ಬರೀಲಿಕ್ಕೆ ಆಗಿರುವುದಿಲ್ಲ, ಆ ಟೈಮಲ್ಲಿ ನೋಟ್ಸ್ ಕಳಿಸಿ ಹಾಗೆಲ್ಲ ಸಪೋರ್ಟ್ ಮಾಡಿದರು.
ಹಾಂ, ಎಕ್ಸ್ಪೆಕ್ಟ್ ಮಾಡಿದ್ರಾ ಎಷ್ಟು ಮಾರ್ಕ್ ಸಿಗ್ತದೆ ಅಂತ?
ಹಾಂ, ಫೈವ್ ನೈಂಟಿ ಎಬೌವ್ ಬರ್ತದೆ ಅಂತ ಅಂದ್ಕೊಂಡಿದ್ದೆ, ಫೈವ್ ನೈಂಟಿ ಫೈವ್ ಬರ್ತದೆ ಅಂತ ಗೊತ್ತಿರಲಿಲ್ಲ.
ಹಾಂ
ಅಂದರೆ ಲ್ಯಾಂಗ್ವೇಜಲ್ಲೆಲ್ಲ ತೆಗಿತಾರೆ ಹಾಗಂತೇಳಿ ಈಗ ರಿಸಲ್ಟ್ ಬಂದ ಮೇಲೆ ಇನ್ನೂ ಎರಡು ಮಾರ್ಕ್ ಬೇಕು ಅಂತಾಗಿದೆ. ಯಾಕೆ ಹೇಳಿದರೆ ನಾನು ಮ್ಯಾಥ್ಸಲ್ಲಿ ಔಟ್ ಆಫ್ ಔಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಹಾಗಂತೇಳಿ ನನಗೆ ನೈಂಟಿ ಏಯ್ಟ್ ಬಂದಿದೆ.
ಹಾಂ
ಹಾಗೆ ಅದನ್ನು ಇನ್ನು ರಿವ್ಯಾಲ್ಯೂಯೇಷನಿಗೆ ಹಾಕಬೇಕು ಅಂತ ಇದ್ದೇನೆ.
ಹಾಂ ಹಾಂ ಹಾಗೆ ಇನ್ನು ನಿಮ್ಮ ಗುರಿ?
Next I A S officer ಆಗಬೇಕು ಅಂತ ಆಸೆ ಉಂಟು. ಐ ಎ ಎಸ್ ಆಫೀಸರ್ ಆಗಿ ಸಮಾಜ ಸೇವೆ ಮಾಡಬೇಕು ಅಂತ.
ಹಾಂ,
ನಾನು ದಿನದಲ್ಲಿ ಒಂದು ಮೂರಿಂದ ನಾಲ್ಕು ಗಂಟೆ ಹೊತ್ತು ಓದ್ತಾ ಇದ್ದೆ. ನಾನು ಓದೋದ್ರ ಜೊತೆಗೆ ಈ ಕವನ ಬರೆಯುವುದು, ಸಣ್ಣ ಪುಟ್ಟ ಕವನ ಬರೆಯುವುದು ಅಂಥದ್ದನ್ನೆಲ್ಲ ಮಾಡ್ತೆ. ಅಂಥ ಕವನ ಬರೆಯುವುದು, ಕೆಲವೊಂದು ಸಲ ಏನಾದರೂ ಒಂದು ಲೇಖನದ ರೀತಿ ಬರೆಯುವಂಥದ್ದು ಹಾಗೆಲ್ಲ ತೊಡಗಿಸಿಕೊಳ್ತಾ ಇದ್ದೆ.
ಆಮೇಲೆ ಒಂದು ಮೂರಿಂದ ನಾಲ್ಕು ಗಂಟೆ ಡೈಲಿ ಅಭ್ಯಾಸ ಮಾಡ್ತಿದ್ದೆ. ಆಮೇಲೆ ಜನವರಿ ಆದ ಮೇಲೆ ನಾನು ಸ್ವಲ್ಪ ಜಾಸ್ತಿ ಹೊತ್ತು ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಬೆಳಿಗ್ಗೆ ಓದ್ಲಿಕ್ಕೆ ಆಗ್ತಿರ್ಲಿಲ್ಲ, ನಾನು ಹಾಗೆ ಸ್ವಲ್ಪ ನೈಟ್ ಕೂತ್ಕೊಂಡು ಓದ್ತಾ ಇದ್ದೆ. ಅಲ್ಲ, ಕೆಲವರು ಹೇಳ್ತಾರೆ ಈ ಗೌರ್ಮೆಂಟ್ ಕಾಲೇಜಲ್ಲಿ ಹೋದವರಿಗೆ I A S officer ಆಗ್ಲಿಕ್ಕೆ ಆಗುದಿಲ್ಲ ಅಥವಾ ಹಾಗೆಲ್ಲ ಹೇಳ್ತಿರ್ತಾರೆ. ಅರೆ ನನಗೆ ಹಾಗೆಲ್ಲ, I government ಕಾಲೇಜಲ್ಲಿ ಕಲ್ತ್ರು ಎಲ್ಲಿ ಕಲ್ತ್ರು ಅದು ನಮ್ಮಿಂದಲೇ ಸಾಧ್ಯ ಆಗುವಂಥದ್ದು. ನಾವು ಛಲಪಟ್ಟು ಓದಿದ್ರೆ ಅಥವಾ ನಾವು ಇಷ್ಟಪಟ್ಟು ಓದಿದ್ರೆ ಅದು ನಮ್ಮಿಂದ ಸಾಧಿಸ್ಲಿಕ್ಕೆ ಆಗುದು ಏನು, ಸಾಧಿಸ್ಲಿಕ್ಕೆ ಆಗದೇ ಇರುವಂಥದ್ದು ಏನು ಇಲ್ಲ ಅನ್ನುವಂಥದ್ದು ನನ್ನ ನಂಬಿಕೆ. ಹಾಗೆ ನಾನು ಗೌರ್ಮೆಂಟ್ ಕಾಲೇಜಲ್ಲಿ ಓದಿ I A S officer ಆಗಿ ತೋರಿಸ್ಬೇಕು ಅಂತ ಆಸೆ ಉಂಟು. ಮಾತ್ರ ಅಲ್ಲ, ನಂಗೆ ಈ ಸಮಾಜ ಸೇವೆ ಮಾಡುವಂಥ ಅಂಥದ್ರ ಮೇಲೆ ಸ್ವಲ್ಪ ಆಸಕ್ತಿ ಜಾಸ್ತಿ ಉಂಟು. ಹಾಗೆ ನನಗೆ I A S officer ಆಗಿ ಸಮಾಜ ಸೇವೆ ಮಾಡಬೇಕು ಅಂತ ಆಸೆ.
ಮನೆಯವರು ಹೇಳಿ ಏನ್ ಎಂತ ಹೇಳ್ತಾರೆ ನೀವು I A S ಆಗೋದಕ್ಕೆ?
ಇಲ್ಲ, ಮನೆಯವರೆಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ನನಗೆ ಏನು ಬೇಕೋ ಅದನ್ನು ಮಾಡಲಿಕ್ಕೆ ನನ್ನ ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ.